ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ವತಿಯಿಂದ ದಿನಾಂಕ 20-8-2024ರಂದು ಬೆಳಗ್ಗೆ 10 ಗಂಟೆಗೆ ಬಾಂಗ್ಲಾದೇಶದಲ್ಲಿನ ಭಾರತೀಯ ಮೇಲಿನ ಅತ್ಯಾಚಾರವನ್ನ ಖಂಡಿಸಿ ಶಹಾಬಾದ್ ನಗರದಲ್ಲಿಯೇ ಶ್ರೀ ಮಹಾತ್ಮ ಬಸವೇಶ್ವರ ಮೂರ್ತಿ ಹತ್ತಿರ ಪ್ರತಿಭಟನೆ ಮುಖಾಂತರ ಮನವಿ ಪತ್ರವನ್ನ ಘನವೆತ್ತ ಶ್ರೀ ರಾಜ್ಯಪಾಲರಿಗೆ ಮಾನ್ಯ ಶ್ರೀ ತಹಶೀಲ್ದಾರರ ಮುಖಾಂತರ ಕನಕಪ್ಪ ದಂಡಗುಲಕರ ತಾಲೂಕು ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ನ ಶಹಾಬಾದ್ ರವರ ನೇತೃತ್ವದಲ್ಲಿ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶರಣು ವಸ್ತ್ರದ, ಭೀಮರಾವ ಸಾಳುಂಕೆ, ಚಂದ್ರಕಾಂತ ಗೊಬ್ಬರಕರ, ನಿಂಗಣ್ಣ ಹೊಳಗೊಳಕರ, ಸುಭಾಷ್ ಜಾಪುರ, ಅಶೋಕ್ ಜಿಂಗಾಡೆ, ಅನಿಲ ಹಿಬಾರೆ, ಶ್ರೀನಿವಾಸ ನೇದಲಗಿ, ದಿನೇಶ್ ದೇವದಾಸ್, ಶಿವು ತಳ್ವಾರ್, ಸದಾನಂದ ಕುಂಬಾರ್, ಜಾಧವ್, ದಿನೇಶ್ ಗೌಳಿ, ದುರ್ಗಪ್ಪ ಪವರ್, ಪ್ರಭುಗೌಡ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಮುಖಂಡರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಹಾಬಾದಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಶಾಖೆ ಶಹಾಬಾದ್ ವತಿಯಿಂದ ಈಗಾಗಲೇ ಸುಮಾರು ದಿವಸಗಳಿಂದ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಏನಿದೆ, ಇವತ್ತು ಭಾರತ ಆವತ್ತು ಕೂಡ ಅಕ್ಷಯ ಪಾತ್ರೆ ಇತ್ತು, ಇವತ್ತು ಕೂಡ ಅಕ್ಷಯ ಪಾತ್ರೆ ಥರನೇ ಇದೆ. ಅದಕ್ಕೋಸ್ಕರ ಈ ಭಾರತ ಎಲ್ಲರಿಗೂ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ದೇಶ ಅದು ಯಾವುದಂದ್ರೆ ಇಲ್ಲಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಅನ್ಯ ಧರ್ಮಿನ ಯಾರೇ ಅಲ್ಪಸಂಖ್ಯಾತರಿದ್ರು ಕೂಡ ಅವರಿಗೆ ಸರಿ ಸಮಾನವಾದಂಥ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ದೇಶ ಅದು ಯಾವುದು ಅಂದ್ರೆ ಭಾರತ. ಯಾಕಂದ್ರೆ ಈ ರೀತಿ ಸರಿ ಸಮಾನವಾದಂಥ ಹಕ್ಕನ್ನ ಇಡೀ ಜಗತ್ತಿನಲ್ಲಿ ಯಾವ ಧರ್ಮದವರಿಗೆ ಕೂಡ ಅಲ್ಪಸಂಖ್ಯಾತರಿಗೆ ಅಲ್ಲಿ ಬಹುಸಂಖ್ಯಾತವಾಗಿರ್ತಕ್ಕಂಥ ಸರ್ಕಾರ ಈ ರೀತಿ ಕೊಡುಗೆಯನ್ನು ಕೊಟ್ಟಿಲ್ಲ. ಆದರೂ ಕೂಡ ಈ ಭೂಮಿಯ ಮೇಲೆ ಎಲ್ಲರಿಗೂ, ಎಲ್ಲ ಧರ್ಮದವರಿಗೂ ಕೂಡ ಬದುಕ್ತಕ್ಕಂಥ ಹಕ್ಕು ಎಲ್ಲರಿಗೂ ಇದೆ. ಆದರೆ ಇವತ್ತು ಕೆಲವೊಂದು ದೇಶಗಳು, ಇವತ್ತು ಅಫ್ಘಾನಿಸ್ತಾನದಲ್ಲಿ ಮತ್ತೆ ಪಾಕಿಸ್ತಾನದಲ್ಲಿ ಮತ್ತೆ ಬಾಂಗ್ಲಾದೇಶದಲ್ಲಿ ನಾವು ಹಿಂದೂಗಳ ಎಷ್ಟೋ ಗುಡಿ ಗುಂಡಾರಗಳನ್ನು ಕೆಡವಿ ಅದರ ಮೇಲೆ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಈ ರೀತಿ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲ ನಾವು ನಿಜವಾಗಿ ಖಂಡಿಸ್ತೀವಿ. ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಅಲ್ಲಿ ಇರ್ತಕ್ಕಂಥ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳು, ಯಾವುದೇ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳಿಗೆ ಅಲ್ಲಿಯ ಸರ್ಕಾರ ಪೂರ್ತಿ ಸಂರಕ್ಷಣೆಯನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಮತ್ತು ಜೊತೆಗೆ ಇವರ ಮಾಡ್ತಕ್ಕಂಥ ಈ ಒಂದು ಘನಘೋರ ಹತ್ಯೆಯನ್ನ ನಾವು ವಿಶ್ವ ಹಿಂದೂ ಪರಿಷತ್ ಶಾಖೆಯಿಂದ
ಆಸ್ಪದ ಕೊಡ್ತಾ ಇಲ್ಲ. ದೇಶ ಸ್ವತಂತ್ರ ಆದಲೇ ಹಿಡಿದು ದೇಶದ ಸ್ವತಂತ್ರ ಪೂರ್ವದಲ್ಲಿ ಕೂಡ ಯಾವತ್ತೂ ಭಾರತ ದೇಶ ಅಲ್ಪಸಂಖ್ಯಾತರ ಮೇಲೆ ಯಾವ ರೀತಿಯ ಅತ್ಯಾಚಾರ, ಬಲಾತ್ಕಾರ ಎಸಗಿರಲಿಲ್ಲ. ಇದು ಒಂದು ಮಾದರಿಯಾಗಿದೆ ವಿಶ್ವಸಂಸ್ಥೆಗೆ ಭಾರತ ದೇಶದ ಲೋಕತಂತ್ರ. ಇದೇ ರೀತಿ ನಮ್ಮ ಪರ ರಾಷ್ಟ್ರಗಳು, ನಮ್ಮ ಮಿತ್ರ ರಾಷ್ಟ್ರಗಳು ಕೂಡ ಆ ಎಲ್ಲರೂ ಮಾನವರೇ, ಎಲ್ಲರೂ ಅಣ್ಣ ತಮ್ಮಂದಿರೇ. ಅಲ್ಪಸಂಖ್ಯಾತ ಬಹುಸಂಖ್ಯಾತ ಅನ್ನೋದನ್ನು ಭೇದ ಭಾವವನ್ನು ಮರೆತು ಎಲ್ಲ.
ಸುಯೋಚಿತ ಮಾರ್ಗವಾಗಿ ಮಾನ್ಯ ತಹಸೀಲ್ದಾರರು ಶಹಾಬಾದ್ ಅವರಿಗೆ ವಿಷಯ: ಬಾಂಗ್ಲಾದೇಶದಲ್ಲಿ ಭಾರತೀಯರ ಮೇಲೆ ಅತ್ಯಾಚಾರ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಶಾಬಾದ್ ಕಳವಳ ವ್ಯಕ್ತಪಡಿಸುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಮಾನ್ಯರಲ್ಲಿ ವಿಶ್ವ ಹಿಂದೂ ಪರಿಷತ್ ಶಾಬಾದ್ ಮನವಿ ಮಾಡಿಕೊಳ್ಳುವುದೇನೆಂದರೆ, ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಘನಘೋರ ಮನಸ್ಸಿಗೆ ಬಂದಂತೆ ಅತ್ಯಾಚಾರ ನಡೆದಿದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.